ನಮಸ್ತೆ. ಇಂದು ಖುಷ್ಬು ಆಯಿಲು ಅಂತೇಳಿ ಎಲ್ಲ ಕಡೆ ಪರಿಚಿತವಾಗಿರ್ತಕ್ಕಂಥ ಫೇಸ್ಗೆ ಬಳಸುವಂತಹ ಆಯಿಲನ್ನು ಮನೆಯಲ್ಲಿ ಸಿದ್ಧ ಮಾಡ್ತಾ ಇದ್ದೀನಿ. ಆದರೆ ಅದಕ್ಕಿಂತ ಹೆಚ್ಚಿನ ಒಂದಷ್ಟು ವಿಶೇಷವಾದ ಹೂಗಳನ್ನು ಬಳಸ್ತಾ ಇರೋದು ಇದರಲ್ಲಿ ವಿಶೇಷ. ಏಕೆಂದರೆ ಇಲ್ಲಿ ತುಂಬ ತಾಜಾತನವನ್ನು ಮತ್ತು ಒಂದೊಳ್ಳೆಯ ಸೊಬಗನ್ನು ಖಂಡಿತ ಈ ಹೂಗಳು ಕೊಡುತ್ತವೆ. ಹಾಗಾಗಿ ನಾನು ತಾಜಾ ಕೊಬ್ಬರಿ ಎಣ್ಣೆ, ಗಾಣದ ಎಣ್ಣೆಯನ್ನು ಬಳಸ್ಕೊಂಡಿದ್ದೇನೆ. ಅಡುಗೆಗೆ ಬಳಸುವ ಎಣ್ಣೆ ಇದು. ಜೊತೆಗೆ ಒಂದು 5ರಿಂದ 6 ಬಾದಾಮಿಯನ್ನು ತುರಿದಿಟ್ಕೊಂಡಿದ್ದೇನೆ. ಒಂದು ಇಡಿಯಷ್ಟು ಜಾಜಿ ಹೂವು, 2 ದಾಸವಾಳ, ಒಂದು ದೇಶಿ ಗುಲಾಬಿಯ ದಳಗಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಕ್ಯಾರೆಟು, ಒಂದು ಬೀಟ್ರೂಟನ್ನು ತುರಿದಿಟ್ಕೊಂಡಿದ್ದೇನೆ. ಮತ್ತು ಕಿತ್ತಳೆ ಸಿಪ್ಪೆ, ಆಮೇಲೆ ವಿಟಮಿನ್ ಇ ಟ್ಯಾಬ್ಲೆಟ್ಸ್ 2 ನಾನು ಬಳಸ್ಕೊಂಡಿದ್ದೇನೆ. 2 ಕಿತ್ತಳೆ ಸಿಪ್ಪೆಯನ್ನು ಇದಕ್ಕೆ ನಾನು ಬಳಸ್ಕೊಂಡಿದ್ದೇನೆ. ಒಂದು 200 ಗ್ರಾಮ್ ಅಷ್ಟೇ ಕೊಕೊನಟ್ ಆಯಿಲನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಆದ ನಂತರ ನಾನು ತುರಿದಿಟ್ಟಂತಹ ಕ್ಯಾರೆಟ್, ಬೀಟ್ರೂಟ್, ಬಾದಾಮಿಯ ತುರಿ, ಅಂದರೆ ಬಾದಾಮಿ ಎಣ್ಣೆಗೆ ಬದಲಾಗಿ ಬಾದಾಮಿದು ಕಾಯಿನೇ ಹಾಕಾಗ್ತೆ. ಅಂದರೆ ನಮಗೆ ಅಷ್ಟು ಪ್ಯೂರಿಟಿ ಈಗ ಬಾದಾಮಿ ಸಿಗಲ್ಲ. ಏಕೆಂದರೆ ನಾವು ಅಂದ್ಕೊಳ್ಳೋದು ಸುಳ್ಳು, ಅದು ಪ್ಯೂರಿಟಿ ಇದೆ ಅಂತ. ಹಾಗಾಗಿ ನಾನು ಇದರಲ್ಲೇ ಎಣ್ಣೆ ಅಂಶ ಇರುತ್ತೆ ಅಂಥೇಳಿ ಅದನ್ನು ತುರಿದು ಅದನ್ನು ಕೂಡ ಹಾಕ್ಕೊಂಡೆ. ಮತ್ತು ಜಾಜಿಯನ್ನು ಹಾಕ್ತೆ ಅದರ ಅರೋಮಕ್ಕಾಗಿ. ದಾಸವಾಳ ತುಂಬ ಮುಖಕ್ಕೆ ಒಂದು ಒಳ್ಳೆಯ ಗ್ಲೋವನ್ನು ಕೊಡುತ್ತೆ. ಇನ್ನು ರೋಸ್ ಪೆಟಲ್ಸು ಸ್ಕಿನ್ ಟಾನಿಕ್ ಆಗಿ ಅದು ವರ್ಕ್ ಮಾಡೋದ್ರಿಂದ ನಾವು ಎಲ್ಲದಕ್ಕೂ ಅದನ್ನು ಬಳಸ್ಕೋಬಹುದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಲ್ಲ. ಹಾಗಾಗಿ ಇವನ್ನೆಲ್ಲ ನಾನು ಮನಗಂಡು ವಿಭಿನ್ನವಾದ ರೀತಿಯಲ್ಲಿ ಇದರ ಎಣ್ಣೆಯನ್ನು ತಯಾರು ಮಾಡಬೇಕು ಅಂಥೇಳಿ ಸಿದ್ಧ ಮಾಡಿದಂತಹ ಎಣ್ಣೆ ಇದಾಗಿತ್ತು. ಅಂದರೆ ಗುಲಾಬಿಯ ಪೆಟಲ್ನ ಒಂದಷ್ಟು ಬಣ್ಣ, ಕಿತ್ತಳೆ ಸಿಪ್ಪೆಯ ಬಣ್ಣ, ಬೀಟ್ರೂಟ್ ಬಣ್ಣ, ಮತ್ತು ದಾಸವಾಳದ ಹೂವಿನ ಬಣ್ಣ, ಈ ಎಲ್ಲ ಬಣ್ಣಗಳು ಎಣ್ಣೆಯೊಂದಿಗೆ ಮೇಳೈಸಿ ಒಂದೊಳ್ಳೆಯ ಕೇಸರಿ ಬಣ್ಣಕ್ಕೆ ಅದು ಪರಿವರ್ತನೆಯಾಯಿತು ನೋಡಲಿಕ್ಕೆ. ಅಂದರೆ ಕಡಿಮೆ ಉರಿಯಲ್ಲಿ ಇವುಗಳನ್ನು ನಾವು ಆ ಎಣ್ಣೆ ಒಳಗೆ ಅದರ ಸಾರವೆಲ್ಲವೂ ಬಟ್ಟಿ ಹಿಡಿಯೋ ಥರ ನಾವು ಅದನ್ನು ಬಿಸಿ ಮಾಡಬೇಕು. ಅದು ಬಿಸಿ ಮಾಡಿ ಎಲ್ಲವೂ ಅಂದರೆ ಅಂತಿಮವಾಗಿ ಕರಿದ ಸಂದರ್ಭ, ಅಂದರೆ ಹಸಿಯಾಗಿರುತ್ತಲ್ಲ, ಅದರ ತಾಜಾತನವೆಲ್ಲ ಎಣ್ಣೆಗೆ ವರ್ಗಾವಣೆಯಾಗಿ ಅದು ಕರಿದ ವಾಸನೆ ಬರೋ ತನಕ, ಅಂದರೆ ಸೀದೋಗಬಾರ್ದು, ಒಂದು ಮೀಡಿಯಮ್ ಬಣ್ಣಕ್ಕೆ ನಾವು ಹಾಕಿದ್ದಂತಹ ಎಲ್ಲ ಅಂದರೆ ಇಂಗ್ರೀಡಿಯೆಂಟ್ಸು ಒಂದು ಹದಕ್ಕೆ ಬಂದಾಗ ಅದನ್ನು ನಿಲ್ಲಿಸಿ ಅದನ್ನು ನಾವು ಒಂದು ಯಾವುದಾದ್ರೂ ಗಾಜಿನ ಕಂಟೈನರ್ ನೋಡಿ, ಅಷ್ಟು ಅಂದರೆ ಅರ್ಧ ಗಂಟೆ ತಗೋತು. ನಾನು ಇದನ್ನು ಆರಂಭದಿಂದ ಕೈ ಆಡಿಸ್ತಾನೆ ಇದ್ದೆ. ಅಂದರೆ ಕಡಿಮೆ ಉರಿಯಲ್ಲಿ ಅದನ್ನು ಮಾಡಿ ಕಡೆಯಲ್ಲಿ ಈ ಬಣ್ಣಕ್ಕೆ ಬಂತು. ನಾವು ತುಪ್ಪ ಮಾಡಿ ಬೆಣ್ಣೆ ಕಾಯಿಸ್ತೀವಲ್ಲ ಆ ಥರ ಮಾಡಿ ಒಂದು ಒಳ್ಳೆಯ ಪರಿಮಳ ಅಂತೂ ಖಂಡಿತ ಬಂತು. 2 ವಿಟಮಿನ್ ಇ ಟ್ಯಾಬ್ಲೆಟ್ಸ್ನ ನಾನು ಅದಕ್ಕೆ ಹಾಕಿ ಒಂದು ಕಂಟೈನರ್ಗೆ, ಅಂದರೆ ಗಾಜಿನ ಭರಣಿ ಅಂತ ಹೇಳ್ತೀವಲ್ಲ, ಅದಕ್ಕೆ ನಾನು ಅದನ್ನು ಸ್ಟೋರ್ ಮಾಡಿದೆ. ಒಂದೊಳ್ಳೆಯ ಸುವಾಸನೆಯ ಜೊತೆಗೆ ವಿಭಿನ್ನ ರೀತಿಯ ಒಂದು ಬಣ್ಣದ ಮುಖಕ್ಕೆ ಮತ್ತು ಮೈಕೈಗೆಲ್ಲ ಹಚ್ಚುವಂತಹ ಎಣ್ಣೆ ತಯಾರಾಯಿತು. ನಾನು ಹೂಗಳನ್ನು ಕೂಡ ಇದಕ್ಕೆ ವಿಶೇಷವಾಗಿ ಹಾಕಿದ್ರಿಂದ ನನ್ನ ಯೂಟ್ಯೂಬ್ ಜರ್ನಿಗೆ ಈ ಒಂದು ಹೂವಿನ ಎಣ್ಣೆ ಒಂದೊಳ್ಳೆಯ ವಿಶೇಷ ಸೊಬಗನ್ನು ಕೊಡ್ತು. ಖುಷ್ಬು ಅವರು ಇದನ್ನು ಬಳಸ್ತಾರೆ, ಹಾಗಾಗಿ ಖುಷ್ಬು ಎಣ್ಣೆ ಅಂತ ಹೇಳ್ತಾರೆ. ಆದರೆ ನಾನು ಸೌಂದರ್ಯದ ಒಂದು ರಹಸ್ಯ ಇದರಲ್ಲಿ ಅಡಗಿದೆ. ಆ ಕಾರಣಕ್ಕೆ ಎಲ್ಲರೂ ಈ ರೀತಿಯ ಮನೆಯಲ್ಲೇ ಬಳಸುವಂತಹ ಒಂದಷ್ಟು ಉಪಯುಕ್ತ ವಸ್ತುಗಳನ್ನು, ಬೀಟ್ರೇಟು, ಕ್ಯಾರೆಟು, ಒಂದಷ್ಟು ಬಾದಾಮಿ ತುರಿ ಜೊತೆಗೆ ಈ ಹೂಗಳನ್ನು ಹಾಕೋದ್ರಿಂದ ಒಂದೊಳ್ಳೆಯ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೆ ಮುಖಕ್ಕೆ ನಾವೇ ತಯಾರಿಸಿದ ಎಣ್ಣೆ ಎಂಬ ಹೆಗ್ಗಳಿಕೆ ಕೂಡ ನಮಗಿರುತ್ತೆ. ಒಂದು ವಾರದ ನಂತರ ಇದರ ರಿಸಲ್ಟ್, ಫಲಿತಾಂಶ ಸಿಗುತ್ತೆ ಅಂತ ಹೇಳ್ತಾರೆ. ಒಟ್ಟಾರೆ ನನಗಂತೂ ತುಂಬ ಖುಷಿ ಕೊಡ್ತು. ನಾನು ಮುಖಕ್ಕೆ ಹಚ್ಚೋಕ್ಕೆ ಆಗಲಿಲ್ಲ, ಕೈಗಳಿಗೆ ಅದನ್ನು ಬಳಸಿದೆ. ಒಂದು ನನಗೆ ಬಿಸಿಲು ಮತ್ತು ಗಿಡಗಳ ಆರೈಕೆಯಲ್ಲಿ ಕೈ ತುಂಬ ನಾನು ಹಾರ್ಡಾಗಿ ಬಳಸೋದ್ರಿಂದ ನನಗೆ ಈ ಎಣ್ಣೆಯ ಅಗತ್ಯ ಇತ್ತು ಅಂದ್ಕೊಂಡು ಮಾಡಿರೋದು. ಇದು ಮುಗಿದ ನಂತರ ಮತ್ತೆ ಇದೇ ರೀತಿ ತಯಾರಿ ಮಾಡಿಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ಒಂದೊಳ್ಳೆ ಫೀಲ್ ಅಂತೂ ಖಂಡಿತ ಆಯಿತು ನನಗೆ. ನೀವು ಕೂಡ ಆ ಎಣ್ಣೆಯ ಜೊತೆಗೆ ಜಾಜಿ ಕೂಡ ಹಾಕ್ಬೋದು, ಗುಲಾಬಿ ಕೂಡ ಹಾಕ್ಬೋದು. ಅಂದರೆ ನೀವು ಪೇಟೆ ತರೋದಕ್ಕಿಂತ ಮನೆಯಲ್ಲೇ ಬೆಳೆದಂತಹ ಗುಲಾಬಿ, ದಾಸವಾಳವನ್ನು ನೀವು ಬಳಸೋದ್ರಿಂದ ಒಂದೊಳ್ಳೆಯ ಎಣ್ಣೆಯನ್ನು ನಾವು ತಯಾರಿ ಮಾಡಿಕೊಂಡ್ವಿ ಅನ್ನೋ ಖುಷಿ ಖಂಡಿತ ಸಿಗುತ್ತೆ.